ನವಂಬರ್ ಒಂದು ಹಾಗೂ ಎರಡರಂದು ಶ್ರೀ ಬಸವೇಶ್ವರ ಸ್ವಾಮಿ ದೇವಾಲಯದ ನೂತನ ಕಟ್ಟಡದ ಉದ್ಘಾಟನಾ ಸಮಾರಂಭವನ್ನು ಆಯೋಜಿಸಲಾಗಿದೆ. ಇನ್ನು KORATAGERE ತಾಲೂಕು ತಣ್ಣೇನಹಳ್ಳಿ ಗ್ರಾಮದಲ್ಲಿ ಶ್ರೀ ಬಸವೇಶ್ವರ ಸ್ವಾಮಿ ದೇವಾಲಯದ ನೂತನ ಕಟ್ಟಡದ ಉದ್ಘಾಟನೆ ಸಮಾರಂಭದ ಅಂಗವಾಗಿ ಗೋಧೂಳಿ ಲಗ್ನದಲ್ಲಿ ಸ್ವಾಮಿಯ ಆಜ್ಞೆಯಂತೆ ಸುಮಂಗಲಿಯರಿಂದ ಗಂಗಾ ಪೂಜೆ, ಪ್ರಧಾನ ಕಳಸ ಸ್ಥಾಪನೆ, ಹೋಮಾದಿಗಳು, ಲಘು ಪೂರ್ಣಾವತಿ, ಪ್ರಸಾದ ವಿನಿಯೋಗ ಕಾರ್ಯಕ್ರಮಗಳಿಂದ ಕಟ್ಟಡವನ್ನು ಉದ್ಘಾಟಿಸಲಾಗುವುದು. ಮರುದಿನ ಭಾನುವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಮಹಾಮಂಗಳಾರತಿ ಹಾಗೂ ಮಧ್ಯಾಹ್ನ ಮೂರು ಗಂಟೆಗೆ ವೀರಭದ್ರ ಕುಣಿತ, ವಾದ್ಯಗೋಷ್ಠಿಗಳೊಂದಿಗೆ ಮೂರು ದೇವರುಗಳ ಮೆರವಣಿಗೆ ಮತ್ತು ಗ್ರಾಮಸ್ಥರಿಂದ ಆರತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಅದೇ ದಿನ ರಾತ್ರಿ ಒಂಬತ್ತು ಮೂವತ್ತಕ್ಕೆ ಸಂಪೂರ್ಣ ರಾಮಾಯಣ ಎಂಬ ಸುಂದರ ಪೌರಾಣಿಕ ನಾಟಕವನ್ನು ಆಯೋಜಿಸಲಾಗಿದ್ದು, ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಮನವಿ ಮಾಡಲಾಗಿದೆ.
ನಾವು ತಣ್ಣೇಹಳ್ಳಿ ಗ್ರಾಮಸ್ಥರುಗಳೆಲ್ಲ ಸೇರ್ಕೊಂಡು ಬಸವೇಶ್ವರ ದೇವಸ್ಥಾನನ ಜೀರ್ಣೋದ್ಧಾರ ಮಾಡಿದ್ದೀವಿ. ಯಾಕೆಂದರೆ ಎಲ್ಲ ಶಿಥಿಲಗೊಂಡು ಎಲ್ಲ ಬಿದ್ದೋಂಗಾಯಿತು. ಊರಗಳವರೆಲ್ಲ ಸೇರ್ಕೊಂಡು ಒಂದು ಟ್ರಸ್ಟ್ ಮಾಡ್ಕೊಂಡು ಟ್ರಸ್ಟ್ ಮುಖಾಂತರ ದೇವಸ್ಥಾನ, ಹಳೆ ದೇವಸ್ಥಾನ ಕೆಡವಿ ಹೊಸ ದೇವಸ್ಥಾನ ಕಟ್ಟಿ ಕಟ್ಟಿದ್ದೀವಿ. ಈಗ ಹತ್ತತ್ರ ಮೂರು ವರ್ಷ ಆಯಿತು ಶುರು ಮಾಡ್ಕೊಂಡು. ಈ ದೇವಸ್ಥಾನ ನಿರ್ಮಾಣ ಮಾಡಬೇಕಾದ್ರೆ ಹತ್ತತ್ರ ಒಂದು ಮೂವತ್ತೈದರಿಂದ ನಲವತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿದ್ದೀವಿ. ಇದಕ್ಕೆ ಊರಿನ ಗ್ರಾಮಸ್ಥರು, ಅಕ್ಕಪಕ್ಕದ ಗ್ರಾಮಸ್ಥರು ಕೊಡುಗೆ ಜಾಸ್ತಿ ಕೊಟ್ಟಿದ್ದಾರೆ. ಮತ್ತು ಬೆಂಗಳೂರು ಶಿಲ್ಪಿ ಒಬ್ಬ ಕಣ್ಣಪ್ಪ ಅಂತೇಳಿ ಕರ್ಕೊಂಬಂದು ಅವ್ರನ್ನ ಇಟ್ಕೊಂಡು ದೇವಸ್ಥಾನನ ಕಂಪ್ಲೀಟ್ ಮಾಡಿದ್ದೀವಿ. ಈ ದೇವಸ್ಥಾನಕ್ಕೆ ನಮ್ಮ ಹೋಮ್ ಮಿನಿಸ್ಟ್ರುಗಳು ಹೋಮ್ ಮಿನಿಸ್ಟ್ರು ಬರ್ತಾ ಇದ್ದಾರೆ, ಮತ್ತು ರೈಲ್ವೆ ಮಿನಿಸ್ಟರ್ ಆದ ನಮ್ಮ ಸೋಮಣ್ಣವ್ರು ಬರ್ತಾ ಇದ್ದಾರೆ, ಮತ್ತು ಇನ್ನೂ ಅನೇಕ ಗಣ್ಯರು, ಸುಧಾಕರ್ ಲಾಲು, ಅನಿಲ್ಲು, ಮತ್ತು ನಮ್ಮ ತಹಸೀಲ್ದಾರು ಎಲ್ಲರೂ ಬರ್ತಾ ಇದ್ದಾರೆ. ಇದ್ರ ಜೊತೆಗೆ ನಮಗೆ ಸೊ ದೇವಸ್ಥಾನ ನಿರ್ಮಾಣ ಮಾಡೋಕ್ಕೆ ಎಲ್ಲ ರಾಜಕೀಯ ಮುಖಂಡರುಗಳು ಬರ್ತಾ ಇದ್ದಾರೆ. ನಿರ್ಮಾಣ ಮಾಡೋಕ್ಕೆ ನಮಗೆ ಸಹಕಾರ ಮಾಡಿದ ನಮ್ಮ ಪಂಚಾಯತಿಯ ಪಿ ಡಿ ಒ ಮತ್ತು ನಮ್ಮ ಅಧ್ಯಕ್ಷರಾದ ಭೀಮರಾಜ್ ಅವರು ತುಂಬ ಸಹಾಯ ಮಾಡಿ ದೇವಸ್ಥಾನ ಯಶಸ್ವಿಯಾಗಿ ಸಹಕರಿಸಿದ್ದಾರೆ. ಅದೇ ಥರ ಈಗ ನಮ್ಮ ಈ ದೇವಸ್ಥಾನ ಏನು ನಾವು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ ಅಂತಂದರೆ, ಒಂದನೇ ತಾರೀಕು ನಾವು ವಿಗ್ರಹಗಳನ್ನ, ಹೊಸ ವಿಗ್ರಹಗಳನ್ನು ತಂದಿದ್ದೀವಿ. ಒಂದು ಎಂಟು ವಿಗ್ರಹ ಹೊಸ ತಂದಿದ್ವಿ, ಸಮೂಹ ಈಶ್ವರನ ಸಂಬಂಧಪಟ್ಟವು. ಅವನ್ನೆಲ್ಲ ಪ್ರತಿಷ್ಠಾಪನೆ ಮಾಡಿ ಗಂಗೆ ಪೂಜೆ ಮಾಡ್ಕೊಂಡು ಊರಲ್ಲಿ ಮೆರವಣಿಗೆ ಮಾಡ್ಕೊಂಡು ಪ್ರತಿಷ್ಠಾಪನೆ ಮಾಡ್ತೀವಿ. ಮತ್ತು ಎರಡನೇ ತಾರೀಕು ಬೆಳಗ್ಗೆ ಒಂದು ಹತ್ತು ಗಂಟೆ ಅಷ್ಟೊತ್ತಿಗೆ ಮಹಾಮಂಗಳಾರತಿ ಇಟ್ಕೊಂಡಿದ್ದೀವಿ. ಮಹಾಮಂಗಳಾರತಿ ಜೊತೆಗೆ ಎಲ್ಲ ದೇವರ ಪ್ರತಿಷ್ಠಾಪನೆ ಆದಮೇಲೆ ಮಧ್ಯಾಹ್ನ ಒಂದು ಹನ್ನೊಂದು ಗಂಟೆಗೆ ವೇದಿಕೆ ಕಾರ್ಯಕ್ರಮ ಇರುತ್ತೆ. ವೇದಿಕೆ ಕಾರ್ಯಕ್ರಮ ಆದ ನಂತರ ಅನ್ನ ಸಂತರ್ಪಣೆ ಇರುತ್ತೆ. ಮತ್ತು ಸಂಜೆ ನಾಲ್ಕು ಗಂಟೆಗೆ ಊರಿನ ಮೂರು ದೇವ ದೇವರುಗಳನ್ನ ಗ್ರಾಮಸ್ಥರೆಲ್ಲ ಸೇರ್ಕೊಂಡು ಕಳಸಗಳು ಮಾಡ್ಕೊಂಡು ಆರತಿ ಮಾಡ್ಕೊಂಡು ವೀರಭದ್ರ ಕುಣಿತ, ಸೋಮನ ಕುಣಿತದೊಂದಿಗೆ ವಾದ್ಯಗೋಷ್ಠಿಯೊಂದಿಗೆ ಊರಲ್ಲಿ ಮೆರವಣಿಗೆ ಮಾಡ್ಕೊಂಡು ಬರ್ತೀವಿ. ಇದಾದ ನಂತರ ಸಂಜೆ ಎಂಟು ಮೂವತ್ತಕ್ಕೆ ನಮ್ಮ ಕೃಷ್ಣಪ್ಪ ಅವರು ನಿರ್ಮಿ ಇದು ಇದು ಮಾಡಿರುವಂಥ ಹಾರ್ಮೋನಿಯಂ ಮಾಸ್ಟರ್ ಕೃಷ್ಣಪ್ಪ ಅವರು ಕಲಿಸಿರುವಂಥ ಸಂಪೂರ್ಣ ರಾಮಾಯಣ ಎಂಬ ನಾಟಕವನ್ನು ರಾತ್ರಿ ಎಂಟೂವರೆಗೆ ಏರ್ಪಡಿಸಿದ್ವಿ. ಇದಕ್ಕೆ ಭಕ್ತಾದಿಗಳು, ಅಕ್ಕಪಕ್ಕದ ಗ್ರಾಮಸ್ಥರು ಎಲ್ಲರೂ ಬಂದು ಕಾರ್ಯಕ್ರಮನ ಯಶಸ್ವಿಗೊಳಿಸಿ ಬೇಕು. ಇದು ನಿಮ್ಮ ಮನೆ ಕಾರ್ಯಕ್ರಮ ಅಂತ ತಿಳ್ಕೊಂಡು ಯಶಸ್ವಿಗೊಳಿಸ್ಬೇಕು ಅಂತೇಳಿ ನಮ್ಮೆಲ್ಲರ ಟ್ರಸ್ಟಿನ ಪರವಾಗಿ, ತಣ್ಣೇಳಿ ಗ್ರಾಮಸ್ಥರ ಪರವಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊಂತೀವಿ.
ಈಗ ನಾವು ಅದೇ ರೀತಿ ಈ ಬಸವೇಶ್ವರ ಮತ್ತು ಆಂಜನೇಯ ಟ್ರಸ್ಟ್ ವತಿಯಿಂದ ನಮಗೆ ಸಹಕರಿಸಿ ನೀವು ಸಾಯಂಕಾಲ ಎರಡನೇ ತಾರೀಕು ಸಾಯಂಕಾಲ ಎಂಟೂವರೆಗೆ ಸಂಪೂರ್ಣ ರಾಮಾಯಣ ಎಂಬ ನಾಟಕವನ್ನು ನೀವು ಅಭಿನಯಿಸಿಸಬೇಕು ಅಂತ ಹೇಳಿದ್ರು. ನಮ್ಮ ನುರಿತ ಶಿಷ್ಯರೊಂದಿಗೆ ನಾನು ಬಂದು ಎಂಟೂವರೆಗೆ ನಾನು ಈ ನಾಟಕವನ್ನು ಅಭಿನಯ ಮಾಡ್ತಿದ್ದೇನೆ. ನಾನು ಇದುವರೆಗೂ ಸುಮಾರು ಐವತ್ತು ವರ್ಷಗಳಿಂದ ಈ ನಾಟಕವನ್ನು ನಾನು ಪ ಪ್ರಾರಂಭ ಮಾಡಿದ್ದೀನಿ. ಅದೇ ರೀತಿ ಇವತ್ತು ನಾನು ಎರಡನೇ ತಾರೀಕು ಈ ನಾಟಕವನ್ನು ನಾವು ಅಭಿನಯ ಮಾಡ್ತೀವಿ. ಸಕಲ ಜನಗಳು ಬಂದು ಪ್ರೋತ್ಸಾಹಿಸಬೇಕಾಗಿ ವಿನಂತಿ.
ಶ್ರೀ ಬಸವೇಶ್ವರ ಸ್ವಾಮಿ ದೇವಾಲಯದ ನೂತನವಾಗಿ ನಿರ್ಮಿಸಿರುವ ಕಟ್ಟಡ ಉದ್ಘಾಟನಾ ಸಮಾರಂಭ ಒಂದು ಮತ್ತು ಎರಡನೇ ತಾರೀಕು. ಒಂದನೇ ತಾರೀಕು ಸ್ವಾಮಿಗಳ ಎಲ್ಲ ಮೆರವಣಿಗೆ ಮಾಡಿ ಇದು ಮಾಡ್ತೀವಿ. ಎರಡನೇ ತಾರೀಕು ಬೆಳಗ್ಗೆ ಸಿದ್ದರಬೆಟ್ಟ ಸ್ವಾಮೀಜಿಗಳು ಸಹ ಆಗಮಿಸ್ತಾ ಇರ್ತಾರೆ. ಅವ್ರ ಮುಖಾಂತರ ನಾವು ಇದನ್ನೆಲ್ಲ ನೆರವೇರಿಸ್ಬಿಟ್ಟು ಮಧ್ಯಾಹ್ನ ಗಣ್ಯರುಗಳು ಆಗಮಿಸ್ತಾರೆ. ಅವ್ರದ್ದು ಕಾರ್ಯಕ್ರಮ ಮುಗಿದ ಮೇಲೆ ಸಂಜೆ ಸಾಯಂಕಾಲ ದೇವರುಗಳ ಉತ್ಸವ ಆದಮೇಲೆ ಸಾಯಂಕಾಲ ಸಂಪೂರ್ಣ ರಾಮಾಯಣ ನಾಟಕವನ್ನು ಏರ್ಪಡಿಸುತ್ತೇವೆ. ಸಾರ್ವಜನಿಕರು ಎಲ್ಲ ಸುತ್ತಮುತ್ತ ಗ್ರಾಮಸ್ಥರು, ಅಕ್ಕಪಕ್ಕದವರು ಎಲ್ಲರೂ ಬಂದು ಈ ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಿಸ್ಕೊಡ್ಬೇಕಂತ.